ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಗಿವ್ ಅವೇ ಪ್ರೈಸ್ನ ಕೊಡ್ತಾರೆ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಡು ಬನ್ನಿ. ಇವತ್ತಿನ ವಿಶೇಷವಾದ ಲೈವ್ ಕಾರ್ಯಕ್ರಮ ನಿಮ್ಮ ಜೀವನವನ್ನೇ ಬದಲಿಸ್ತದೆ ಅಂತ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ವಿಶೇಷವಾಗಿ ಎಂದಿನಂತೆ ಕ್ಲೆನ್ಸಿಂಗ್ ಮಾಡಿ. ಇವತ್ತು ವಿಶೇಷ ಒಂದು ಅರಿಶಿಣದ ಕೊಂಬಿನಿಂದ ಯಾವ ರೀತಿ ವಶೀಕರಣ ಮಾಡೋದಂತ ನೋಡ್ಕೊಡೋಣ. ಲೈವ್ ಕಾರ್ಯಕ್ರಮದಲ್ಲಿ ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಮಾಡೋದನ್ನ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಮತ್ತೆ ಪೂರ್ತಿ ನೋಡಿ ಟ್ರೈ ಮಾಡಿ. ಯಾಕಂದ್ರೆ ನೀವು ಪೂರ್ತಿ ವಿಡಿಯೋ ನೋಡೋದ್ರಿಂದ ಯೂಟ್ಯೂಬ್ ಅನೇಕ ಜನ ರೆಕಮೆಂಡ್ ಮಾಡ್ತಾರೆ. ಎಷ್ಟೋ ಜನ ಕಷ್ಟದಲ್ಲಿದ್ದಾರೆ, ಅವ್ರಿಗೆ ನಾವು ಫ್ರೀ ಕನ್ಸಲ್ಟೇಷನ್ ಅಂತ ಹಂಗಾಗಿ ಸಹಾಯ ಆಗುತ್ತೆ, ನಿಮಗೂ ಕೂಡ ಪುಣ್ಯ ಬರ್ತದೆ. ಹಂಗಾಗಿ ವಿಶೇಷವಾಗಿ ಇವತ್ತಿನ ಒಂದು ವಶೀಕರಣ ಶುರು ಮಾಡಕ್ ಮುಂಚೆ ಎಂದಿನಂತೆ ಕ್ಲೆನ್ಸಿಂಗ್ ಮಾಡ್ಕೊಂಬಿಡಿ. ಕ್ಲೆನ್ಸಿಂಗ್ ಮಾಡ್ಕೊಳೋದ್ರಿಂದ ಪ್ರತಿದಿನ ನಿಮ್ಮ ಚಕ್ರಗಳಲ್ಲಿ ಆಕ್ಟಿವೇಶನ್ ಇರುತ್ತೆ. ಮತ್ತೆ ನಿಮ್ಮಲ್ಲಿ ಏನಾದರೂ ಬ್ಲಾಕೇಜಸ್ ಇದ್ರೆ ಅಥವಾ ಅಕಸ್ಮಾತ್ ನಿಮ್ಮ ಯಾವುದೇ ಚಕ್ರ ಬ್ಲಾಕೇಜಸ್ ಇದ್ರೂ ಕೂಡ ರಿಮೂವ್ ಆಗುತ್ತೆ. ಹಂಗಾಗಿ ನಿಮ್ಮಲ್ಲಿ ಏನೇ ನೆಗೆಟಿವ್ ಇದ್ರೂ ಕೂಡ ಹೊರಗಡೆ ಹೋಗುತ್ತೆ. ಹಂಗಾಗಿ ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೊಂಬಿಡೋಣ. ಇಟ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. I am sorry, please forgive me, thank you, I love you. I am sorry, please forgive me, thank you, I love you. I am sorry, please forgive me, thank you, I love you. ಈ ಥರ ಪ್ರತಿದಿನ ಕ್ಲೆನ್ಸಿಂಗ್ ಮಾಡಿಕೊಂಡು ಇದನ್ನ ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಇವತ್ತು ವಿಶೇಷವಾಗಿ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎಂದಿನಂತೆ ಗಣಸ್ತೋತ್ರ. ಗಜಾನನಂ ಭೂತ ಗಣಾದಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರೆಲ್ಲ ನಮ್ಮ ಚಾನಲ್ ಅವರೆಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ವಶೀಕರಣ ಶುರು ಮಾಡಿ. ಏನಪ್ಪ ಅಂದ್ರೆ, ಮನೆಯಲ್ಲಿ ಅನೇಕರಿಗೆ ಅನೇಕ ರೀತಿ ಸಮಸ್ಯೆ ಕಾಡ್ತಾ ಇರುತ್ತೆ. ನೀವು ಎಲ್ಲದಕ್ಕೂ ಈ ವಶೀಕರಣ ಮಾಡ್ಕೊಬೋದು. ಆ ವಿಶೇಷವಾದ ವಶೀಕರಣ ಯಾವ ರೀತಿ ಮಾಡ್ಕೊಂಡು ನೋಡ್ಕೊಂಡು ಅದಕ್ಕೆ ಬೇಕಾಗಿರೋಂಥ ಒಂದು ಹಾಳೆ ತಗೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಇದರಲ್ಲಿ ಒಂದು ಮಂತ್ರ ಬರ್ಬಿಡಿ, ಊರ್ಜಿತಾಯ ನಮಃ. ಇನ್ನೊಂದ್ಸರಿ ಹೇಳ್ತೀನಿ ಕೇಳಿ, ಊರ್ಜಿತಾಯ ನಮಃ, ಊರ್ಜಿತಾಯ ನಮಃ. ಈ ತರ ಬರ್ದ್ಬಿಟ್ಟು ಇದರಲ್ಲಿ ನಿಮ್ಗೆ ಏನೇ ಕೋರಿಕೆಗಳಿದ್ರು ಬರ್ಕೊಳ್ಳಿ. ಇದರಲ್ಲಿ ನಿಮ್ಗೆ ಯಾವ ವಶೀಕರಣ ಆಗ್ಬೇಕು, ಮತ್ತೆ ನಿಮ್ಗೆ ಏನಾದ್ರು ಕೆಲಸ ಆಗ್ಬೇಕಾ, ಮತ್ತೆ ನಿಮ್ಗೆ ಯಾರಾದ್ರೂ ನಿಮ್ಮನ್ನ ತುಂಬಾ ಕಾಡ್ತಿದ್ರೆ ಅವರಿಂದ ದೂರ ಆಗ್ಬೇಕಾ ನಿಮ್ಮಿಂದ ಅವರು, ಈ ತರ ಏನೇ ಕೋರಿಕೆಗಳಿದ್ರು ಇದನ್ನ ಈ ತರ ಬರ್ದ್ಬಿಡಿ. ಇದರಲ್ಲಿ ಬರ್ದ್ಬಿಟ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಿ.
ನೋಡಿ, ಓಂ ಊರ್ಜಿತಾಯ ನಮಃ ವಶಾಯ ವಶಾಯ ವಶಾಯ, ಊರ್ಜಿತಾಯ ನಮಃ ವಶಾಯ ವಶಾಯ ವಶ. ಅರ್ಶಿನ ಸ್ವಲ್ಪ ಕುಂಕುಮ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ವಿಶೇಷವಾಗಿ ಒಂದು ವಸ್ತು ಹೇಳ್ತೀನಿ, ಅದು ಹಾಕ್ಬೇಕಾಗತ್ತೆ. ಈ ಥರ ಇಟ್ಕೊಂಡು ಇದಕ್ಕೆ ಒಂದು ಅರಿಶಿನ ಕೊಂಬು ಹಾಕ್ಬಿಡಿ. ಹಾಕ್ಬೇಕಾದಾಗ ನಿಮ್ಮ ಕೋರಿಕೆ ಏನಂತ ಕೇಳ್ಕೊಂಬಿಡಿ. ಕೇಳ್ಕೊಂಡು ಇದಕ್ಕೆ ಒಂಚೂರು ಕರ್ಪೂರನ ಏನ್ ಮಾಡಿ ಅಂದ್ರೆ ಉದಿಸ್ಬಿಡಿ. ಊರ್ಜಿತಾಯ ನಮಃ ವಶಾಯ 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 ಮಾಡ್ಬೇಕಾದಾಗ ನೀವು ಆ ಮಂತ್ರ ಹೇಳ್ಬೇಕಾಗತ್ತೆ. ಊರ್ಜಿತಾಯ ನಮಃ ವಶಾಯ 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 ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನ ಎಲ್ಲಾ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳಂತ ಕೇಳ್ಕೊಂಡು ಇದನ್ನ ವಿಶೇಷವಾಗಿ ಈ ತರ ಮರ್ಚ್ಬಿಡಿ. ಮರ್ಚ್ಬಿಟ್ಟು ಈ ತರ ಹಿಡ್ಕೊಂಡು ಕೇಳ್ಕೊಳ್ಳಿ, ನನ್ನೆಲ್ಲ ಸಮಸ್ಯೆಯನ್ನು ಬಗೆಹರಿಸಿದ್ದಕ್ಕೆ ಈ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಒಂದ್ ಸ್ವಲ್ಪ ದಾರ ಇಟ್ಕೊಳ್ಳಿ. ಪ್ರತಿದಿನ ವಿಡಿಯೋಸ್ ಮಾಡೋದ್ರಿಂದ ನೀವು ಒಂದು ದಾರ ಮತ್ತೆ ಒಂದು ಪೇಪರ್ನ ಇಟ್ಕೊಂಡ್ರೆ ತುಂಬಾ ಉತ್ತಮವಾಗಿರ್ತದೆ. ಈ ತರ ಇಟ್ಕೊಂಡು ಊರ್ಜಿತಾಯ ನಮಃ ವಶಾಯ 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 ಇದನ್ನ ಮಾಡ್ಬೇಕಾದಾಗ ನಿಮ್ಗೆ ಯಾರು ವಶೀಕರಣ ಆಗ್ಬೇಕು, ನಿಮ್ಗೆ ಏನ್ ವಸ್ತು ಬೇಕು ಅದನ್ನ ಕೇಳ್ಕೊಳ್ಳಿ. ಊರ್ಜಿತಾಯ ನಮಃ ವಶಾಯ ವಶಾಯ ವಶಾಯ, ಊರ್ಜಿತಾಯ ನಮಃ ವಶಾಯ ವಶಾಯ ವಶಾಯ, ಊರ್ಜಿತಾಯ ನಮಃ ವಶಾಯ ವಶಾಯ ವಶಾಯ, ಊರ್ಜಿತಾಯ ನಮಃ ವಶಾಯ ವಶಾಯ ವಶಾಯ. ಆಮೇಲೆ ಅವ್ರ ಹೆಸರು ಕೂಡ ಹೇಳ್ಬೋದು ನೀವು. ಊರ್ಜಿತಾಯ ನಮಃ ವಶಾಯ ವಶಾಯ. ಈ ತರ ಹಿಡ್ಕೊಂಡು ಕೇಳ್ಕೊಂಡು ಎಲ್ಲ ಸಮಸ್ಯೆ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ ಅಂತೇಳಿ ಇದನ್ನ 21 ಸರಿ ದೃಷ್ಟಿ. 1 2 3 4 5 6 7 8 9 10 11 12 13 14 15 16 17 18 19 20 21. ಈ ಥರ 21 ಸರಿ ದೃಷ್ಟಿ ತೆಗೆದು ಇದನ್ನ ಎಲ್ಲಾದ್ರೂ ನಿಮ್ಮ ಮನೆ ಮೇಲೆ ಅಥವಾ ಯಾವ್ದಾದ್ರು ದೇವಸ್ಥಾನದಲ್ಲಿ ಮರಕ್ಕೆ ಕಟ್ಬಿಟ್ಟು ಬಂದ್ಬಿಡಿ. ನೋಡಿ, ನಿಮ್ಮೆಲ್ಲ ಸಮಸ್ಯೆಗಳು ಆದಷ್ಟು ಬೇಗ ಈಡೇರ್ಲಿ, ನಿಮ್ಮನ್ನ ಯಾರು ಬಿಟ್ಟು ಹೋಗಿ ಅವರೆಲ್ಲ ನಿಮ್ಮ ಹತ್ರ ಸೇರ್ಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷ ಲೈವ್ ಕಾರ್ಯಕ್ರಮನ ಮುಗಿಸ್ತಾ ಇದೀವಿ. Thank you, ಧನ್ಯವಾದ.